ಹಾಯ್, ನಮಸ್ತೆ. ಇವತ್ತಿನ ಟಾಪಿಕ್ ಈಗ ಚಿನ್ನ ಖರೀದಿಸ್ಬೇಕಾ ಬೇಡ್ವಾ ಅಂತ. ಚಿನ್ನ ಒಂಥರ ಆಪತ್ಕಾಲದ ಬಾಂಧವ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೊದ್ಲೆಲ್ಲ ಚಿನ್ನ ಅಂದ್ರೆ ಬರೀ ಪ್ರತಿಷ್ಠೆ ಸಂಕೇತ ಆಗಿತ್ತು. ಆದ್ರೆ ಇದೀಗ ಚಿನ್ನ ಒಂಥರ ಭಾವನಾತ್ಮಕವಾಗಿ ಸಂಬಂಧವನ್ನ ಹೊಂದಿದೆ. ಚಿನ್ನದ ರೇಟ್ ಕೇಳ್ತಿದ್ರಂತೂ ಯಪ್ಪ ಅನ್ಸುತ್ತೆ. ಚಿನ್ನದ ಬೆಲೆ ಸ್ವಲ್ಪ ಕಮ್ಮಿ ಆದ್ರೆ ಸಾಕು, ಗ್ರಾಹಕರು ನಾ ಮುಂದೆ ತಾ ಮುಂದೆ ಅಂತ ಚಿನ್ನ ಖರೀದಿಗೆ ಮುಗಿಬೀಳ್ತಾ ಇದ್ದಾರೆ. ಇನ್ನು ಈಗ ದೀಪಾವಳಿ ಹಬ್ಬದ ಸಮಯ. ಈ ಹಬ್ಬದ ಶುಭ ಸಂಭ್ರಮದಲ್ಲಿ ಸದ್ಯ ಚಿನ್ನದ ರೇಟ್ ಸ್ವಲ್ಪ ಕಡಿಮೆ ಆಗಿದೆ. ಕಳೆದ ವಾರಕ್ಕೆ ಹೋಲಿಸಿದ್ರೆ ಹಬ್ಬಕ್ಕೆ ಚಿನ್ನ ಖರೀದಿಸೋರಿಗೆ ಬಂಪರ್ ಲಾಟ್ರಿ ಹೊಡೆದಂತಾಗಿದೆ. ಚಿನ್ನ ಖರೀದಿಗೆ ಇತ್ತೀಚೆಗೆ ವಿಶೇಷ ದಿನ ಅಂತ ಯಾವುದು ಬೇಕಾಗಿಲ್ಲ. ಯಾಕಂದ್ರೆ ಬಂಗಾರದ ಮಹತ್ವ ಯಾವಾಗ್ಲೂ ಇರುತ್ತೆ. ಬಂಗಾರ ಇದ್ರೆ ಆಪತ್ತಿಗೆ ಆಗತ್ತೆ ಅಂತ ಚಿನ್ನಕ್ಕೆ ಹಣ ಹೂಡಿಕೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಸದ್ಯ ಚಿನ್ನದ ಬೆಲೆ ಎಷ್ಟಿದೆ ಇಲ್ಲಿ ನೋಡಿ. ಬೆಂಗಳೂರಿನಲ್ಲಿ ಇವತ್ತು 24 ಕ್ಯಾರೆಟ್ ಬಂಗಾರದ ಬೆಲೆ 1,27,200 ರೂಪಾಯಿ ಇದೆ. ಅಂದ್ರೆ ಇದು 10 ಗ್ರಾಮ್ಗೆ. 22 ಕ್ಯಾರೆಟ್ ಬಂಗಾರದ ಬೆಲೆ 1,16,600 ರೂಪಾಯಿ ಇದೆ. ಇನ್ನು ಚೆನ್ನೈ, ಮುಂಬೈ ಹಾಗೂ ಕೋಲ್ಕತ್ತಾ ನಗರದಲ್ಲಿ ಕೂಡ ಇದೇ ರೇಟ್ ಇದೆ. ಇನ್ನು ದೆಹಲಿಲಿ ಕೇಳಿದ್ರೆ 1,27,350 ರೂಪಾಯಿ ಇದೆ. ಪ್ರತಿ ಗ್ರಾಂ 18 ಕ್ಯಾರೆಟ್ ಆಭರಣದ ಚಿನ್ನದ ಬೆಲೆ 9,540 ರೂಪಾಯಿ. 22 ಕ್ಯಾರೆಟ್ ಆಭರಣದ ಚಿನ್ನದ ಬೆಲೆ 11,660 ರೂಪಾಯಿ. 24 ಕ್ಯಾರೆಟ್ ಬಂಗಾರದ ಬೆಲೆ 12,720 ರೂಪಾಯಿ ಆಗಿದೆ. ಇನ್ನು ಬೆಳ್ಳಿ ರೇಟ್ ನೋಡೋಣ. ಚಿನ್ನದಂತೆ ಬೆಳ್ಳಿ ಕೂಡ ದಿನಬಳಕೆಯ ಆಭರಣವಾಗಿ ಬಳಕೆಯಲ್ಲಿದೆ. ಪೂಜಾ ಪರಿಕರಗಳಿಂದ ಹಿಡಿದು ಬೆಳ್ಳಿ ಕಾಲ್ಗೆಜ್ಜೆ, ಬೆಳ್ಳಿ ಆಭರಣಗಳು, ಪೂಜಾ ಸಾಮಗ್ರಿ ಅಂತ ಬೆಳ್ಳಿ ವಸ್ತುಗಳನ್ನ ಗ್ರಾಹಕರು ಖರೀದಿಸ್ತಾಲೇ ಇರ್ತಾರೆ. ಬೆಳ್ಳಿ ಖರೀದಿಗೂ ಮುನ್ನ ಹಾಗಾದ್ರೆ ಇವತ್ತು ಬೆಳ್ಳಿ ರೇಟ್ ಹೇಗಿದೆ ನೋಡೋಣ ಬನ್ನಿ. ಇವತ್ತು ಮಾರುಕಟ್ಟೆಯಲ್ಲಿ ಪ್ರತಿ ಕೆಜಿ ಬೆಳ್ಳಿ ದರ 96,500 ರೂಪಾಯಿ ಆಗಿದೆ. ಸದ್ಯ 2024ಕ್ಕೆ ಹೋಲಿಸಿದ್ರೆ 2025ರಲ್ಲಿ ಚಿನ್ನ ಮತ್ತೆ ಬೆಳ್ಳಿ ಬೆಲೆ ದುಪ್ಪಟ್ಟಾಗಿರೋದಂತೂ ಸತ್ಯ. ನೀವು ಕೂಡ ಚಿನ್ನ ಮತ್ತು ಬೆಳ್ಳಿ ಏನಾದ್ರೂ ಖರೀದಿಸೋ ಪ್ಲಾನ್ ಅಲ್ಲಿದ್ರೆ ರೇಟ್ ನೋಡಿ ಮುಂದೆ ಹೆಜ್ಜೆ ಇಡಿ.